ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ತಾವಿಲ್ಲದೆ ನಾವು ಅಧಿಕಾರದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಶ್ರಮ, ನಿಮ್ಮ ಪ್ರಯತ್ನ, ನಿಮ್ಮ ಹೋರಾಟದ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ. ಅದಕ್ಕಾಗಿ ನನಗಿದು ತಮ್ಮೆಲ್ಲರ ಸ್ವಾಭಿಮಾನ ಸಮಾವೇಶ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈಗಾಗಲೇ ಬಹಳಷ್ಟು ಜನ ನಮ್ಮ ಪಕ್ಷದ ಮುಖಂಡರು ನಮ್ಮ ಪಕ್ಷದ ಅಭಿವೃದ್ಧಿ, ಸಾಧನೆ, ಅದು ಗ್ಯಾರಂಟಿ ಇರಬಹುದು, SC STಗಳಿಗೆ ಅನುದಾನ ಇರಬಹುದು, ಒಟ್ಟಾರೆ ಆಗಿರುವಂತಹ ಈ ರಾಜ್ಯದ ಅಭಿವೃದ್ಧಿ ಇರಬಹುದು, ಗ್ಯಾರಂಟಿಗಳಿರ್ಬೋದು, ಇವೆಲ್ಲ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ರಾಜ್ಯದ ಜನತೆಗೆ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದೆ. ಮೊನ್ನೆ ನಾವು 3 ವಿಧಾನಸಭೆ ಚುನಾವಣೆ ಗೆದ್ದ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಗೆ ಅದು ಅಭಿನಂದನೆ ಹೇಳದಿರಬಹುದು ಅಥವಾ ನಮ್ಮ ಒಗ್ಗೂಟು ಇರಬಹುದು, ನಾವು ಒಂದೇ ವೇದಿಕೆಯಲ್ಲಿ ಇವತ್ತು ಪಕ್ಷವನ್ನ ಸಂಘಟಿಸುವಂತ ಸಂದೇಶವನ್ನು ಕೊಡುವಂತ ಪ್ರಯತ್ನ ಅದು ಹಾಸನಿಂದ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಆಗ್ಬೇಕಂತ ನನ್ನ ಬಯಕೆ ಇದೆ. ಎಲ್ಲಿವರೆಗೆ ತಾವು ಕಾರ್ಯಕರ್ತರು ಕೆಲಸ ಮಾತ್ರ ಪಕ್ಷದ ಪರವಾಗಿ, ಅಲ್ಲಿವರೆಗೆ ಪಕ್ಷ ಖಂಡಿತವಾಗಿ ಗಟ್ಟಿಯಾಗಿ ಇರ್ತದೆ. ತಮ್ಮನ್ನು ಕೂಡ ನಮ್ಮ ಪಕ್ಷ ಅಷ್ಟೇ ಗೌರವದಿಂದ, ಅಷ್ಟೇ ಸ್ವಾಭಿಮಾನದ ನೋಡುವಂತ ಪ್ರಯತ್ನ ಕೂಡ ನಮ್ಮ ಪಕ್ಷ ಮಾಡಬೇಕಂತ ನಾನು ಪಕ್ಷದಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇನೆ. ತಮ್ಮನ್ನ ಬಹಳ ಗೌರವಯುತವಾಗಿ ಕಾಣಬೇಕಾಗಿದೆ. ನಮ್ಮಿಂದಲೇ ಇವತ್ತು ಯಾವುದೇ ಸರ್ಕಾರ, ಅದು ಕೇಂದ್ರದಲ್ಲಿ ಇರಬಹುದು, ಇವತ್ತು ರಾಜ್ಯದಲ್ಲಿ ಇರಲಿಕ್ಕೆ ತಮ್ಮ ಬಹಳ ಮಹತ್ವವಾದಂತ ಜವಾಬ್ದಾರಿ ಇದೆ, ತಮ್ಮ ನಿಷ್ಠೆ ಇದೆ. ಈ ಪಕ್ಷಕ್ಕೆ ಗೌರವದಿಂದ ಇವತ್ತೆಲ್ಲ ನಾವು ಬಹಳಷ್ಟು ಅಧಿಕಾರದಲ್ಲಿ ಇದ್ದೀವಿ. ಮುಂದೂ ಕೂಡ ನಮ್ಮ ಗುರಿ ಇರುವುದು 28ರ ಚುನಾವಣೆಯಲ್ಲಿ 28ಕ್ಕೆ ನಾವು ಗೆಲ್ಲಬೇಕಾಗಿದೆ. ಇವತ್ತಿನ 3 ಚುನಾವಣೆ ಅಲ್ಲ, ನಾವು ಗೆಲ್ಲಬೇಕಾದದ್ದು 28ರ ತಮ್ಮ ಬೆಂಬಲದಿಂದ ಇವತ್ತು ಗೆಲ್ಲಬೇಕಾಗಿದೆ. ಆ ನಿಟ್ಟಿನಲ್ಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಬೇಕು, ಕಾರ್ಯಕರ್ತರಿಗೆ ಹೆಚ್ಚು ಶಕ್ತಿ ತುಂಬುವಂತ ಕೆಲಸ ಆಗಬೇಕು. ಹೆಚ್ಚು ಯಾರು ಬಲಿಷ್ಠರಾಗಿದ್ದಾರೆ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನ ಕೊಡುವಂತ ಪ್ರಯತ್ನ ನಮ್ಮ ಪಕ್ಷದಿಂದ ಆಗ್ಬೇಕಂತ ವರಿಷ್ಠರಲ್ಲಿ ಮನವಿ ಮಾಡಿಕೊಂಡು, ಮಿಕ್ಕಿ ವಿಚಾರ ಎಲ್ಲ ತಮಗೆ ಗೊತ್ತಿದೆ. ದೇಶದಲ್ಲಿ ಯಾವ ರೀತಿ ನಡೀತಾ ಇದೆ, ಬಿಜೆಪಿ ಸರ್ಕಾರ ಯಾವ ರೀತಿ ಇವತ್ತ ಒಡೆದಾಳುವಂತ ಪ್ರಯತ್ನ ಈ ದೇಶದಲ್ಲಿ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಅದನ್ನ ಒಗ್ಗೂಡಿಸುವಂತ ಪ್ರಯತ್ನ ನಮ್ಮ ಮೂಲಕ ಮಾಡಲಿ ಅನ್ನೋ ಮಾತನ್ನು ಹೇಳುತ್ತಾ, ನಮ್ಮ ಗುರಿ, ನಮ್ಮ ಲಕ್ಷ್ಯ 28ರ ವಿಧಾನಸಭಾ ಚುನಾವಣೆಗೆ ಇರ್ಲಿ ಅನ್ನೋ ಮಾತನ್ನ ಹೇಳುತ್ತಾ, ನಮ್ಮ ಆಶೀರ್ವಾದ ಆ ಚುನಾವಣೆಯಲ್ಲಿ ಹೆಚ್ಚಬೇಕಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲರಿಗೂ.
ಬಂಧುಗಳೇ.